ಡೀಮ್ಡ್ ಫಾರೆಸ್ಟ್ ವಿಚಾರವಾಗಿ ಸುಪ್ರೀಂ ಕೋರ್ಟ್ಗೆ ಮೊರೆ: ಸಚಿವ ಸುಧಾಕರ್. ಕೈಗಾರಿಕಾ ಅಭಿವೃದ್ಧಿಯಾಗುವುದರಿಂದ ರೈತರ ಮಕ್ಕಳಿಗೆ ಉದ್ಯೋಗ ಅವಕಾಶಗಳು ದೊರೆಯುತ್ತವೆ. ಜಿಲ್ಲೆಯಲ್ಲಿ ಹಲವು ರೈತರ ಜಮೀನುಗಳು ಕೆಐಎಡಿಬಿಗೆ ಸೇರಿದ ಹಾಗೂ ಜಿಲ್ಲೆಯ 40 ಕೆರೆಗಳು, ಚಿಂತಾಮಣಿ ತಾಲೂಕಿನಲ್ಲಿ 24 ಕೆರೆಗಳು ಡೀಮ್ಡ್ ಫಾರೆಸ್ಟ್ಗೆ ಸೇರಿರುವುದರಿಂದ ಈ ವಿಚಾರವಾಗಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗುತ್ತಿರುವುದಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಎಂಸಿ ಸುಧಾಕರ್ ತಿಳಿಸಿದರು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕಿನ ಮಸ್ತೇನಹಳ್ಳಿ 2ನೇ ಹಂತದ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಯೋಜನೆ ಕುರಿತು ಜಿಲ್ಲಾಧಿಕಾರಿ ಹಾಗೂ ಸ್ಥಳೀಯ ರೈತರೊಂದಿಗೆ ನಡೆದ ಸಭೆಯಲ್ಲಿ ಮಾತನಾಡಿ, ಮಾರಪಲ್ಲಿ ಗ್ರಾಮಕ್ಕೆ ಸೇರಿದ 15 ರೈತರ ಜಮೀನುಗಳು ಕೆಐಎಡಿಬಿಗೆ ಹೋಗಿದ್ದು, ಸದರಿ ರೈತರು ಜಮೀನಿಗೆ ಕೆಐಡಿಬಿಯಿಂದ ಹಣ ಪಡೆಯದ ಕಾರಣ ಕೆಐಎಡಿಬಿ ರೈತರು 1 ಎಕರೆಗೆ 10 ಗುಂಟೆಯಂತೆ ಜಮೀನು ಬದಲಿ ಕೊಟ್ಟಿದ್ದು, ಆ ಜಮೀನು ಸಹ ಡೀಮ್ಡ್ ಫಾರೆಸ್ಟ್ಗೆ ಸೇರಿರುವುದರಿಂದ ನಮಗೆ ಬದಲಿ ಜಮೀನು ಕೊಡುವವರೆಗೂ ನಮ್ಮ ಜಮೀನುಗಳನ್ನು ನಾವು ಯಾವುದೇ ಕಾರಣಕ್ಕೂ ಸ್ವಾಧೀನಕ್ಕೆ ಬಿಡುವುದಿಲ್ಲವೆಂದು ಸಚಿವರಿಗೆ ಲಿಖಿತ ಮನವಿ ಸಲ್ಲಿಸಿದರು. ರೈತರ ಮನವಿಗೆ ಪ್ರತಿಕ್ರಿಯಿಸಿ ಮಾತನಾಡಿದ ಸಚಿವರು, ಕೆಐಎಡಿಬಿಗೆ ಸೇರಿರುವ ಜಮೀನುಗಳನ್ನು ಕಾರ್ಖಾನೆಗಳಿಗೆ ಬಿಟ್ಟುಕೊಟ್ಟು ಅವುಗಳು ಬೆಳೆಯಲು ಅವಕಾಶ ಮಾಡಿಕೊಡಿ. ಇದರಿಂದ ಈ ಭಾಗದಲ್ಲಿ ಕೈಗಾರಿಕಾ ಅಭಿವೃದ್ಧಿಯಾಗುವುದರಿಂದ ರೈತರ ಮಕ್ಕಳಿಗೆ ಉದ್ಯೋಗಾವಕಾಶಗಳು ದೊರೆಯುತ್ತವೆ. ಕಳೆದೊಂದು ವರ್ಷದಿಂದ ಎಲ್ಲಾ ರೀತಿಯ ಮಾಹಿತಿಯನ್ನ ಕಲೆ ಹಾಕಿದ್ದು, ಇದರ ಬಗ್ಗೆ ಸುಪ್ರೀಂ ಕೋರ್ಟ್ಗೆ ಹೋಗುತ್ತಿದ್ದು, ನ್ಯಾಯಾಲಯದಲ್ಲಿ ವಿವಾದ ಬಗೆಹರಿದ ನಂತರ ನಿಮಗೆ ಬರಬೇಕಾದ ಜಮೀನುಗಳನ್ನು ಕೊಡಿಸಿಕೊಡುತ್ತೇವೆ ಎಂದು ರೈತರಿಗೆ ಭರವಸೆ ಇಟ್ಟರು. ರೈತರ ಮತ್ತು 2ನೇ ಹಂತದ ಜಮೀನುಗಳು ಕೆಎಡಿಬಿಗೆ ಸೇರಿರುವ ರೈತರ ಸಮಸ್ಯೆಗಳನ್ನು ಆಲಿಸಿದ ಸಚಿವ ಡಾ ಎಂಸಿ ಸುಧಾಕರ್, ಕಾನೂನುಬದ್ಧವಾಗಿ ರೈತರು ಎಷ್ಟು ಜಮೀನಿನಲ್ಲಿ ಅನುಭವದಲ್ಲಿ ಇರುತ್ತಾರೋ ಅಷ್ಟು ಜಮೀನಿಗೆ ಹಣ ಕೊಡಿಸುವ ಜವಾಬ್ದಾರಿ ನನ್ನದಾಗಿದ್ದು, ಮಾರಪಲ್ಲಿ, ಮಲ್ಕಾಪುರ ರೈತರ ಜಮೀನುಗಳ ವಿಸ್ತೀರ್ಣ ವ್ಯತ್ಯಾಸ ಇದ್ದಲ್ಲಿ ರೈತರ ಒಪ್ಪಿಗೆ ಪಡೆದು ಅವುಗಳನ್ನು ಕೂಡಲೇ ಸರಿಪಡಿಸಿ ನಿಮ್ಮ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸಿಕೊಡಲಾಗುವುದು ಎಂದರು. 1ನೇ ಹಂತ ಮತ್ತು 2ನೇ ಹಂತದ ಭೂಸ್ವಾಧೀನದ ಹಂತದಲ್ಲಿ ಕೆಲವೊಂದು ಲೋಪದೋಷಗಳಾಗಿದ್ದು, 2008ರಲ್ಲೇ ನಾನು ಶಾಸಕನಾಗಿದ್ದಾಗ ಮಸ್ತೇನಹಳ್ಳಿ ಪ್ರದೇಶದಲ್ಲಿ ಕೈಗಾರಿಕಾಭಿವೃದ್ಧಿಗೆ ಒತ್ತು ನೀಡಿ ಪ್ರದೇಶವನ್ನ ಗುರುತಿಸಿದ್ದೆ. ಆದರೆ ನಂತರದ ವಿದ್ಯಮಾನಗಳಿಂದ 2013ರಲ್ಲಿ ನಾನು ಸೋತು ಶಾಸಕರಾಗಿ ಆಯ್ಕೆಯಾದವರು ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿಗೆ ಒತ್ತು ನೀಡದ ಪರಿಣಾಮ ಇಂದಿಗೂ ಅದು ಕುಂಟುತ್ತಾ ಸಾಗಿದೆ ಎಂದರು.
ರೈತರಿಗೆ ನೀಡಲಾಗಿರುವ ಪರಿಹಾರದ ಹಣವು ಕಡಿಮೆ ಇರುವುದಾಗಿ ಹೇಳಿದ್ದು, ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ ಅದನ್ನು ಪರಿಶೀಲನೆ ನಡೆಸಿ ಪರಿಹಾರದ ಮೊತ್ತವನ್ನು ಹೆಚ್ಚಿಸುವಂತಹ ಕೆಲಸ ಮಾಡುವುದಾಗಿತ್ತು. ಪ್ರಥಮ ಹಂತದಲ್ಲಿ 1 ಎಕರೆಗೆ 25 ಲಕ್ಷ ರೂಪಾಯಿಗಳಿಗೆ ಸೀಮಿತವಾಗಿತ್ತು. ನಂತರ ರೈತರು ತಮ್ಮ ಜಮೀನು ಫಲವತ್ತತೆಯಿಂದ ಕೂಡಿದ್ದು ನೀಡಲಾಗುವ ಪರಿಹಾರ ಏನೇನೂ ಸಾಲದಾಗಿದೆ ಎಂದಾಗ ದ್ವಿತೀಯ ಹಂತದಲ್ಲಿ 35 ಲಕ್ಷಗಳಿಗೆ ಏರಿಕೆಯಾಗಿದೆ ಎಂದರು. ಜಿಲ್ಲಾಧಿಕಾರಿ ಡಾಕ್ಟರ್ ಪಿ ರವೀಂದ್ರ, ಸಿಇಒ ಪ್ರಕಾಶ್ ನಿಟ್ಟಾಲಿ, ಉಪವಿಭಾಗಾಧಿಕಾರಿ ಅಶ್ವಿನ್, ಜಿಲ್ಲಾ ವಿಕಲಚೇತನರ ಕಲ್ಯಾಣಾಧಿಕಾರಿ ಎನ್ಎಂ ಜಗದೀಶ್, ಜಿಲ್ಲಾ ಕಚೇರಿಯ ಲತಾ, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಮನೋತಜ್ಞ ಮೋಹನ್, ತಹಸೀಲ್ದಾರ್ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಎಸ್ ಆನಂದ್, ಸಿಡಿಪಿಒ ಮಹೇಶ್ ಬಾಬು, ಪೌರಾಯುಕ್ತ ಜಿಎನ್ ಚಲಪತಿ, ಎಂಆರ್ಡಬ್ಲ್ಯೂ ಮಂಜುನಾಥ್ ಇದ್ದರು.
2010ನೇ ಇಸವಿಯಲ್ಲಿ ಪ್ರಾಥಮಿಕ ಹಂತದ ಅಧಿಸೂಚನೆಯನ್ನು ಹೊರಡಿಸಿರ್ತಕ್ಕಂಥದ್ದು. ಮಸ್ತೇನಹಳ್ಳಿ ಭಾಗದಲ್ಲಿ 590 ಎಕರೆ ಪ್ರಾಥಮಿಕ ಅಂದಾಜು ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದ್ವಿ. ಮತ್ತು ಕನ್ಶೆಟ್ಟಹಳ್ಳಿ ಸೋಮಯಾಜಲಹಳ್ಳಿಯಲ್ಲಿ 791 ಎಕರೆ ಅಂದಾಜು ಪ್ರಾಥಮಿಕ ಅಧಿಸೂಚನೆಯನ್ನು ಹೊರಡಿಸಿರ್ತಕ್ಕಂಥದ್ದು. ಪ್ರಾಥಮಿಕ ಪ್ರಾರಂಭದಲ್ಲಿ ಮಸ್ತೇನಹಳ್ಳಿ ಪ್ರದೇಶದಲ್ಲಿ ಜಂಟಿ ಸರ್ವೆ ಮಾಡಿಸಿ ಅಂತಿಮ ಅಧಿಸೂಚನೆ ಹೊರಡಿಸ್ತಕ್ಕಂಥ ಕೆಲಸ ಆಯಿತು. 2013 ಜನವರಿ ಫೆಬ್ರವರಿಯಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳಾಗಿದ್ದಂಥ ಮಂಜುಳಾ ಅವರು, ಡಾಕ್ಟರ್ ಮಂಜುಳಾ ಅವರು 15 ಲಕ್ಷ ರೂಪಾಯಿ ಒಂದು ಎಕರೆಗೆ ಮತ್ತು ಸೊಲೇಷಿಯಂ 30% ಇದಿಷ್ಟು ನಿಗದಿ ಮಾಡಿ ಆದೇಶ ಮಾಡಿದರು. ಆ ಭಾಗದ ರೈತರ ಜೊತೆ ಜಿಲ್ಲಾಧಿಕಾರಿಗಳನ್ನ ಮಸ್ತೇನಹಳ್ಳಿ ಗ್ರಾಮಕ್ಕೆ ಕರ್ಕೊಂಡು ಬಂದು ರೈತರ ಜೊತೆ ಚರ್ಚೆಯನ್ನು ಮಾಡಿರ್ತಕ್ಕಂಥದ್ದು ಇಲ್ಲಿ ಬಹಳ ಜನಕ್ಕೆ ನೆನಪಿರ್ತದೆ. ಅದಾದ ನಂತರ ರೈತರು ಇಲ್ಲ ಸ್ವಲ್ಪ ಹೆಚ್ಚು ಪರಿಹಾರ ಬೇಕು ಅಂತಕ್ಕಂಥ ಬೇಡಿಕೆ ಇಟ್ಟರು. ಅಂದಿನ ಆಯುಕ್ತರ ಖನಿಜ ಭವನದಲ್ಲಿ ಆಯುಕ್ತರ ಕಚೇರಿಗೆ ನಾವು ಒಂದು ಹೆಚ್ಚು ಮಾಡಬೇಕು ಅಂತಕ್ಕಂಥ ರೈತರ ಪ್ರಸ್ತಾವನೆಯನ್ನು ನಾವು ಅಲ್ಲಿ ಸಲ್ಲಿಸಿದ್ವಿ. ಜಿಲ್ಲಾಧಿಕಾರಿ ಕೇಳಿದ್ರು, ಮೇಲಿಂದ ವಾಪಸ್ ಪ್ರಸ್ತಾವನೆ ವಾಪಸ್ ಬಂದರೆ ನಾವು ಮತ್ತೆ ಅದನ್ನ ಹೆಚ್ಚು ಮಾಡೋದಂತ ಒಂದು ಕೆಲಸ ಮಾಡ್ತೀವಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ರು. ಆದರೆ ಚುನಾವಣೆ ಬಂತು, ಚುನಾವಣೆಯಲ್ಲಿ ಜನರ ತೀರ್ಮಾನ ಬೇರೆ ಆಯಿತು, ನಾನು ಮಾಜಿ ಶಾಸಕನಾದೆ. ಅದಾದ ನಂತರ ಕೆಲವರು ಬಹಳ ಹೆಚ್ಚು ದುಡ್ಡು ಕೊಡಿಸ್ತೀವಿ ಅಂತೆಲ್ಲ ಹೇಳಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋಗಿ ಪ್ರತಿಭಟನೆಗಳನ್ನು ಮಾಡಿ ನನ್ನ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಮಾಡಿರ್ತಕ್ಕಂಥದ್ದು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಕೇವಲ 1.5 ಲಕ್ಷ 2 ಲಕ್ಷ ಇದ್ದಂಥ ಗೈಡೆನ್ಸ್ ವ್ಯಾಲ್ಯೂಗೆ ಸರಿಸುಮಾರು 19.5 ಲಕ್ಷ ಎಕರೆಗೆ ಸಿಗುವಂತ ಕೆಲಸವನ್ನು ನಾವು ಮಾಡಿದ್ವಿ.
ತಗೊಂಡ್ಲಿ ಬಿಡು, ಅವರೆಲ್ಲಿ ತಗೊಂತಾರೆ? ನೀವೆಲ್ಲ ಮಾಡಿದ್ರೆ.
ಆದ್ರೆ ಇಲ್ಲ, ಅವ್ರಿಗೆ ಅಡ್ಡ ನಿಂತ್ಕೊಬಿಟ್ಟು ಗೊತ್ತಿದೆಯಲ್ಲ, ಗೊತ್ತಿಲ್ಲ. ಯಾಕಂದ್ರೆ ಬಹಳಷ್ಟು ಜನ ವಿಷಯಗಳು, ಪರಿಸ್ಥಿತಿ ವಿಷಯಗಳು ಅರ್ಥ ಮಾಡ್ಕೊಳ್ದಿರ ಅವ್ರದೇ ಆದಂತ ರೀತಿ ಮಂತ್ರಿಗಳು ಅಡ್ಡ ಆಗ್ತಾ ಇದ್ದಾರೆ, ಮಂತ್ರಿಗಳು ತೊಂದರೆ ಮಾಡ್ತಾ ಇದ್ದಾರೆ ಅಂತೇಳಿ ಬಹಳ ಜನ ಪ್ರಚಾರಗಳು ಮಾಡ್ಕೊಳ್ತಾ ಇದ್ರು. ಸಂತೋಷ, ಯಾಕಂದ್ರೆ ವಿರುದ್ಧ ಮಾತಾಡುವಂಥವ್ರಿಗೆ, ವಿಷಯಗಳು ಗೊತ್ತಿದ್ರೆ ಮಾತಾಡುವಂಥವ್ರಿಗೆ ನಾವು ಯಾರು ಬಂದು ಮನೆ ಮನೆಗೆ ಬಂದು ಸತ್ಯ ಹೇಳಕ್ಕಾಗೋದಿಲ್ಲ. ಸತ್ಯ ಏನು ಅಂತಕ್ಕಂಥದ್ದು ದಾಖಲೆಗಳವಿದೆ. ನಾನು ಅವತ್ತೇ ಗಲಾಟೆ ಮಾಡಿ ಹೇಳಿದೆ, ಏನು ರೈತರಿಗೆ ನೈಜವಾಗಿ ಮಂಜೂರಾಗಿದೆ, 2 ಎಕರೆ ಮಂಜೂರಾಗಿದ್ರೆ ಅಕಸ್ಮಾತ್ ಅವ್ರ ಪೊಸಿಷನ್ ಅಲ್ಲಿ 1 ಎಕರೆ ಇದ್ರು ಕೂಡ ದಾಖಲಾತಿಗಳಂತೆ ಮಂಜೂರಾಗಿರ್ತಕ್ಕಂಥ ರೈತರಿಗೆ ಅಷ್ಟೇ ನಾವು ಭೂಮಿಗೆ ಪರಿಹಾರ ಕೊಡಬೇಕು ಅಂತಕ್ಕಂಥ ಮಾತನ್ನ ನಾನು ಈಗಲ್ಲ, 8 ತಿಂಗಳ ಹಿಂದೆನೆ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳ ಮುಂದೆನೆ ನಾವು ಚರ್ಚೆ ಮಾಡಿ, ವಿಶೇಷವಾಗಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಆವಾಗಲೇ ನಾವು ಸೂಚನೆ ಕೊಟ್ಟಿದ್ದೀವಿ. ಅದರಂತೆ ನಾವು ಈಗ ಪಾಣಿಗಳಲ್ಲಿ ಕೂರಿಸುವಂತ ಕೆಲಸಕ್ಕೂ ಸರ್ವೆ ಕೂಡ ಆಗಿದೆ. ಅದರಲ್ಲಿ ಸ್ವಲ್ಪ ಗೊಂದಲ ಇತ್ತು, ಕನ್ಫ್ಯೂಷನ್ ಇತ್ತು, ಅದನ್ನ ತಿಳಿ ಮಾಡಬೇಕು ಅಂತ ಹೇಳಿ ಇವತ್ತು ಇಷ್ಟೆಲ್ಲ ಕೆಲವು ಸಮಸ್ಯೆಗಳ ನಡುವೆ ಇವತ್ತು ಮಾಡಬೇಕು ಅಂತ ಹೇಳಿ ಈಗ ಸರ್ವೆ ನಂಬರ್ 40ರದ್ದು ನಾನು ಹೇಳ್ತಾ ಇದ್ದೀನಿ. ಡೀಮ್ಡ್ ಫಾರೆಸ್ಟ್ ಏನಿದೆ ಅದನ್ನು ಸುಪ್ರೀಂ ಕೋರ್ಟ್ ಅಲ್ಲಿ ಬಿಡುಗಡೆ ಆಗೋವರೆಗೂ ಸರ್ವೆ ನಂಬರ್ 40ರಲ್ಲಿ ನಾವೇನು ಮಾಡೋಕ್ಕಾಗೋದಿಲ್ಲ. ದಯವಿಟ್ಟು ತಮ್ಮೆಲ್ಲರೂ ಗಮನಕ್ಕೆ ತರ್ತಾ ಇದ್ದೀನಿ. ನಾವೊಂದು ಕಡ್ಡಿ ಎತ್ತಿ ಪಕ್ಕಕ್ಕೆ ಇಡಕ್ಕಾಗೋದಿಲ್ಲ. ಇದನ್ನ ನಾವು ತಮ್ಗೆ ಬಹಳ ಸ್ಪಷ್ಟವಾಗಿ ತಮ್ಗೆ ಹೇಳ್ತಾ ಇದ್ದೀನಿ. ಸುಪ್ರೀಂ ಕೋರ್ಟ್ ಮುಂದೆ ಹೋಗ್ತೀವಿ, ಸುಪ್ರೀಂ ಕೋರ್ಟ್ ಅವ್ರು ಏನು ಆದೇಶ ಮಾಡ್ತಾರೆ ಅದನ್ನ ನೋಡೋಣ. ಆದ್ರೂ ಕೂಡ ನಾನು ಹೇಳಿದ್ದೀನಿ, ಸರ್ವೆ ನಂಬರ್ 40ರಲ್ಲಿ ಯಾರು ರೈತರದ್ದು ವ್ಯತ್ಯಾಸ ಇದೆ ಭೂಮಿ, ಅದನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ದಾಖಲೆ ಆದ್ರೆ ಅದಕ್ಕೆ ಆದೇಶಗಳು ಮಾಡೋಕ್ಕಾಗಲ್ಲ. ನಾಳೆ ಸುಪ್ರೀಂ ಕೋರ್ಟಲ್ಲಿ ನಮ್ಗೆ ಕ್ಲಿಯರೆನ್ಸ್ ಸಿಕ್ಕಿದ ತಕ್ಷಣ ಅದಕ್ಕೆ ಸಮಯ ವ್ಯರ್ಥ ಮಾಡಿದ್ರೆ ಆದೇಶಗಳು ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಆದ್ರೆ ಸುಪ್ರೀಂ ಕೋರ್ಟಿಂದ ನಮಗೆ ಆದೇಶ ಬರಬೇಕು. ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕಿಂತ ಒಂದ್ 2 ತಿಂಗಳು ಆಗ್ಬೋದು. ಯಾಕಂದ್ರೆ ನಮ್ದು ಒಂದೇ ಇಲ್ಲ, ಸರ್ಕಾರ ರಾಜ್ಯದ ಬೇರೆ ಬೇರೆ ಭಾಗದ್ದು ಸಮಸ್ಯೆ ಇರ್ತದೆ ಡೀಮ್ಡ್ ಫಾರೆಸ್ಟ್. ಅದರಿಂದ ನಮ್ಮ ಕಡೆಯಿಂದ ನಾವೆಲ್ಲ ತಯಾರು ಮಾಡಿದ್ವಿ. ನಮ್ಮ ಈ ಭಾಗದ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟದ್ದು ಸುಮಾರು 50,000 ಎಕರೆ ಇವತ್ತು ಡೀಮ್ಡ್ ಫಾರೆಸ್ಟ್ಗೆ ಸೇರಿಸ್ಬಿಟ್ಟಿದ್ದಾರೆ. ಹಿಂದೆ ಕೆಲವರು ನಾಯಕರು ಸರಿಯಾಗಿ ಗಮನಿಸ್ತೀರಾ, ಸುಪ್ರೀಂ ಕೋರ್ಟ್ ಮರುಪರಿಶೀಲನೆ ಮಾಡಕ್ಕೆ ಅವಕಾಶ ಕೊಟ್ಟಿತ್ತು. ಕೆಲವರು ಹೇಳ್ಬೋದು 2091, 96, 97ನೇ ಇಸ್ವಿಯಿಂದ ಡೀಮ್ಡ್ ಫಾರೆಸ್ಟ್ಗೆ ಅಂತ ಇತ್ತು. ಆದ್ರೆ ಸುಪ್ರೀಂ ಕೋರ್ಟ್ 10 ಲಕ್ಷ ಹೆಕ್ಟೇರ್ ಏನಿತ್ತು ಹಿಂದೆ ಗುರುತಿಸಿದ್ರು, ಅದನ್ನ 3,30,000 ಹೆಕ್ಟೇರ್ಗೆ ಇಳಿಸಿದ್ರು. ಮತ್ತೆ ಅದಕ್ಕೆ ಅವಕಾಶ ಕೊಡ್ತು, ಈ ರೀತಿ ಏನಾದರೂ ತೊಂದರೆಗಳಿದ್ದಲ್ಲಿ ಅದನ್ನ ಮತ್ತೆ ಪರಿಶೀಲನೆ ಮಾಡ್ಕೊಳ್ಳಿ ಅಂತ. ಆದ್ರೆ ನಮ್ಮ ಜಿಲ್ಲೆಯಲ್ಲಿದ್ದಂಥ ಜಿಲ್ಲಾಧಿಕಾರಿಗಳು, ಜಿಲ್ಲೆಯಲ್ಲಿ ಇರ್ತಕ್ಕಂಥ ಆಡಳಿತ ಮಾಡಿದಂಥ ಮಹಾನುಭಾವರುಗಳು ಇದನ್ನ ಗಮನಿಸಲಿಲ್ಲ. ನಾನೊಬ್ರು ಜಿಲ್ಲಾ DFO ಹೇಳಿದ್ದೆ, ಹಾಸನಲ್ಲಿ ಅಂತ ಒಬ್ಬ DFO ಇದ್ರು. ನಾನು ಹೇಳಿದ್ದೆ ಯಾವುದೋ ವಿಚಾರಕ್ಕೆ ಹಿಂಗೆ ಫೋನ್ ಮಾಡಿ ನೋಡಿ ಡೀಮ್ಡ್ ಫಾರೆಸ್ಟ್ ಇದೆ, ಸ್ವಲ್ಪ ಗಮನಿಸಿ ಇದನ್ನೆಲ್ಲ ಕೈ ಬಿಡಬೇಕು ಅಂತ ಹೇಳಿದೆ. ಆದ್ರೆ ನನಗೆ ಕೈಗಾರಿಕೆ ಗೊತ್ತಿರಲಿಲ್ಲ ಅವಾಗ. ನಾನು ಇಲ್ಲಿ ಹನುಮಂತರಾಯಪ್ಪ ಅಂತ ತಹಸೀಲ್ದಾರ್ ಇದ್ರು, ಅವ್ರಿಗೆ ಹೇಳಿದ್ದೆ ನೋಡ್ರಿ ಹಿಂಗೆ ಮಾಡಿ ಅಂತ. ಆದ್ರೆ ಯಾರು ಅದನ್ನ ನಮ್ಗೆಲ್ರಿಗೂ ನಾನು ಸ್ವಾಗತವನ್ನ ವಹಿಸಿ ಏನು ನಾನು ಪ್ರಾಸ್ತಾವಿಕವಾಗಿ ಕೆಲವು ವಿಚಾರ ಹೇಳ್ತಾ ಇದ್ದೆ. ಈಗ ನಮಗೆ ಆಘಾತಕಾರಿ ವಿಚಾರ ಏನಾಯ್ತು ಅಂದ್ರೆ, ಮಲ್ಕಾಪುರದ ಸರ್ವೆ ನಂಬರ್ 40 ಮತ್ತು ಸೋಮಯಾಜಲಹಳ್ಳಿ ಸರ್ವೆ ನಂಬರ್ 88, 88, 80 ಭೀಮಯ್ಯ ಸೋಮಯಾಜಲಹಳ್ಳಿ 82, ಸುಮಾರು 254 ಎಕರೆ ಮಲ್ಕಾಪುರದ್ದು, 278 ಎಕರೆ ಸೋಮಯಾಜಲಹಳ್ಳಿದು ಪರಿಭಾವಿಕ ಅರಣ್ಯ ಪ್ರದೇಶದಲ್ಲಿ ಸೇರ್ಬಿಟ್ಟಿದೆ. ಸುಮಾರು 2-3 ಮೀಟಿಂಗ್ ಮಾಡಿದೆ ಬೆಂಗಳೂರಲ್ಲಿ ನಾನು ಇದ್ರ ಬಗ್ಗೆ. ಅದಾದ ನಂತರ ನಮ್ಮ ಗಮನಕ್ಕೆ ಬಂತು ಪರಿಭಾವಿಕ ಅರಣ್ಯ ಅಂದ್ರೆ ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿ ಅದಕ್ಕೆ ಸೇರ್ಬಿಟ್ಟಿದೆ ಈ ಭಾಗ ಅಂತಕ್ಕಂಥದ್ದು ಬಂತು. ಈಗಾಗಲೇ ಸರ್ವೆ ನಂಬರ್ 40 ಮಲ್ಕಾಪುರದಲ್ಲಿ ಭೂಸ್ವಾಧೀನ ಆಗಿ ರೈತರಿಗೆ ಪರಿಹಾರ ಕೊಟ್ಟು ರಸ್ತೆ ಕೆಲಸ ಆಗೋಗಿದೆ, ಎಲ್ಲ ಕೆಲಸ ಆಗೋಗಿದೆ, ಆಮೇಲೆ ಮಂಜೂರಾತಿ ಕೂಡ ಆಗಿದೆ, ಕೈಗಾರಿಕೆಗಳು ಸ್ಥಾಪನೆಗೆ ಮಂಜೂರಾತಿ ಕೂಡ ಆಗೋಗಿದೆ. ಇದು ಅದನ್ನೆಲ್ಲ ಸರ್ವೆ ಮಾಡಿ ಮಾಡ್ತಾ ಇದ್ದಾರೆ. ಆದ್ರೆ ಮೊನ್ನೆ ಕಳೆದ ವಾರ ಮತ್ತೆ ಒಂದು ಅದ್ರ ಬಗ್ಗೆ ಡೀಮ್ ಫಾರೆಸ್ಟ್ ವಿಚಾರದಲ್ಲಿ ಇವೆಲ್ಲವನ್ನ ಸುಪ್ರೀಂ ಕೋರ್ಟ್ಗೆ ಹಾಕೋದಕ್ಕೆ ತಯಾರು ಮಾಡುವಂತ ಪರಿಸ್ಥಿತಿ ಏನಿದೆ ಅಂತ ನೋಡೋಣ ಅಂದ್ರೆ, ನಮ್ಮ ಸೋಮಯಾಜಲಹಳ್ಳಿದು 1916ನೇ ಇಸ್ವಿಯಲ್ಲಿ ವಿಲೇಜ್ ಫಾರೆಸ್ಟ್ ಅಂತಿದೆ ಅಂತ ದಾಖಲೆ ತೋರಿಸ್ತಾ ಇದ್ದಾರೆ ಅರಣ್ಯ ಇಲಾಖೆಯವರು. ಈಗ ಅಲ್ಲಿ ನಾವು ಕೈ ಬಿಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಗೆ 288 ಎಕರೆ ಏನು ಒಳ್ಳೆ ಜಾಗ ಇತ್ತು ರಸ್ತೆಗೆ, ಈಗ ಅದನ್ನು ಕೈ ಬಿಡುವಂತ ಪರಿಸ್ಥಿತಿ ನಮ್ಮ ಮುಂದೆ ಇದೆ. ಆದ್ರೂ ನಾವು ಪರವಾಗಿಲ್ಲ ಅಂತೇಳಿ ನಾನು ಕಳೆದ ಜೂನ್ ತಿಂಗಳಲ್ಲಿ, ಮೊನ್ನೆ ಜೂನ್ ತಿಂಗಳಲ್ಲಿ ಇನ್ನು 560 ಎಕರೆ ಇಲ್ಲಿ ಪಂದಿಮನಹಳ್ಳಿ ವೆಂಕಟಸ್ವಾಮಿನಹಳ್ಳಿ ಅಂತೇಳಿ ಅಲ್ಲಿಗ 560 ಎಕರೆ ಪ್ರಾಥಮಿಕ ಅಧಿಸೂಚನೆ ಮಾಡಿಸಿದ್ದೀವಿ. ಅದು ಕೂಡ ಜಾಯಿಂಟ್ ಮೆಜರ್ಮೆಂಟ್ ಸರ್ವೆ ಆಗಿದೆ. ಅದು ಸದ್ಯದಲ್ಲೇ ಈಗ ಫೈನಲ್ ನೋಟಿಫಿಕೇಶನ್ ಆಗುತ್ತೆ. ಇನ್ನ ಒಂದು 331 ಎಕರೆ ಏನು 791 ಎಕರೆಯಲ್ಲಿ ಈ 307 ಚಿಲ್ಲರೆ ಎಕರೆ ಕೈ ಬಿಟ್ಟು ನಂತರ ಇದು ಕೆಲವೆಲ್ಲ ಕೈ ಬಿಟ್ಟು ಅಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕ ಆಗ್ಬಿಟ್ಟಿದೆ ಚಿಂತಾಮಣಿ ಟೌನ್ದು. ಇದೆಲ್ಲ ಕೈ ಬಿಟ್ಟು ಒಂದು ನಂಬರ್ದು ಸರ್ವೆ ದಾಖಲೆ ಸಿಕ್ಕಿಲ್ಲ 88 ಎಕರೆದು, ಅದನ್ನ ಮತ್ತೆ ಈಗ ಸರ್ವೆ ಮಾಡಿಸಿ ಮಾಡೋಣ ಅಂತೇಳಿ ಅದು ಬಿಟ್ಟು ಈಗ 333 36 ಎಕರೆ, 336 ಎಕರೆದು ಈಗ ಮಂತ್ರಿಗಳ ಮುಂದೆ ಕಟ್ತಾ ಇದೆ. ಅದು ಫೈನಲ್ ನೋಟಿಫಿಕೇಶನ್ ಆಗುತ್ತೆ ಕನ್ಶೆಟ್ಟಹಳ್ಳಿ ಸೋಮಯಾಜಲಹಳ್ಳಿದು. ನಾವೀಗ ಮತ್ತೆ ಇನ್ನೊಂದಷ್ಟು ಜಮೀನಿಗೆ ಏನ್ ತಗೊಂಡಿದ್ವಿ ಅದರದ್ದು ಕೂಡ ಒಂದು ತಿಂಗಳು ಒಂದೂವರೆ ತಿಂಗಳೊಳಗಾಗಿ ಅಂತಿಮ ಅಧಿಸೂಚನೆ ಆಗುತ್ತೆ. ಇದು ಈ ಭಾಗದಲ್ಲಿ. ಇವಾಗ ಈ ಕಡೆ ಇರ್ತಕ್ಕಂಥದ್ರಲ್ಲಿ ಮೊದಲನೇ ಹಂತದಲ್ಲಿ ಈಗ ಕೆಲವ್ರದ್ದು ಸಮಸ್ಯೆ ಇದೆ. ಈಗ ಅದು ನಾನು ಈಗ ಒಂದೊಂದು ಹಂತವಾಗಿ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಈಗ ತಮ್ಮೆಲ್ಲರ ವಿಚಾರವನ್ನ ಆಲಿಸ್ತೀವಿ, ಒಬ್ಬೊಬ್ಬರಾಗಿ ಸಮಾಧಾನ.